ಕಳೆದ ಒಂದು ವಾರದ ಹಿಂದೆ ಸಿಂದಗಿ ಒಳಗ ಒಂದು ಕೆಟ್ಟ ಘಟನೆ ನಡೆದದ. ಅದು ಒಂದು ಬಡಾವಣೆಯನ್ನ ಕೆಡವಿ ಬಿಟ್ಟಿದ್ದಾರೆ. ನಗರದಿರ್ತಕ್ಕಂಥ ಮಧ್ಯಭಾಗದಿರ್ತಕ್ಕಂಥ ಬಡಾವಣೆ ಅದು. ಆ ಬಡಾವಣೆ ಕೆಡುವ ಮೂಲಕ ಇವತ್ತಲ್ಲಿ ಎಂಬತ್ನಾಲ್ಕು ಕುಟುಂಬಗಳು ರೋಡಿಗೆ ಬಂದವು. ಅದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಕ್ ಹೋಗೋದಿಲ್ಲ. ಅದನ್ನ ಕಾನೂನು ರೀತಿಯಾಗಿ ಭಾರತೀಯ ಜನತಾ ಪಕ್ಷ ಇನ್ನೇನು ಅವಕಾಶ ಇದೆ ಅಂತಕ್ಕಂಥದ್ದನ್ನು ಹುಡುಕಾಡಿ ಕಾನೂನುಬದ್ಧವಾಗಿ ನಾವು ಅವ್ರಿಗೆ ಜಾಗ ಅದೇ ಜಾಗ ಕೇಳಕ್ ನಾವು ಪ್ರಯತ್ನ ಮಾಡ್ತೇವೆ. ಅದು ಒಂದು ಭಾಗ. ಈ ಕೋರ್ಟ್ ವಿಷಯ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗುದಿಲ್ಲ. ಆದ್ರೆ ಇವತ್ತು ಎಂಬತ್ನಾಲ್ಕು ಕುಟುಂಬಗಳು ರೋಡ್ನಾಗ ಬಂದವು. ಅವ್ರ ಕುಟುಂಬ ಆ ಕುಟುಂಬ ಹೆಂಗದ, ಒಂದ್ ಎಂಬತ್ತು ಕುಟುಂಬ ಹೆಂಗದಾವ ಅಂದ್ರೆ ನಿರ್ ಬಡವರದಾರ, ಭಾಳ ಹಿಂದ ಅದಾರ, ಅಲ್ಪಸಂಖ್ಯಾತರ ಅದಾರ, ಹಿಂದೂ ವರ್ಗ ಅದಾರ, ಎಸ್ ಸಿ ಎಸ್ ಟಿ ಅದಾರ. ಅವ್ರ ಉದ್ಯೋಗ ಏನದ ಅಂದ್ರೆ ದಿನನಿತ್ಯ ಬೇರೆ ಬೇರೆ ಮನೆಗಳಿಗೆ ಹೋಗಿ ಕೆಲಸ ಮಾಡ್ತಕ್ಕಂಥ ಬಡವರು ಅದಾರ, ಇಲ್ಲಿ ಬಡ ಕಾರ್ಮಿಕರು ಅದಾರ. ಅವ್ರ ಎಂಬತ್ನಾಲ್ಕು ಮನೆ ನೆಲಸ ಮಾಡಿದ್ರಿಂದ ಅವ್ರಿಗೆ ಇರ್ಲಿಕ್ಕೆ ಬೇರೆ ವ್ಯವಸ್ಥೆ ಇರುವುದಿಲ್ಲ. ಅವ್ರು ಇವತ್ತು ರೋಡ್ನ್ಯಾಗ ಕೂತ್ಬಿಟ್ಟಾರ. ಅವ್ರ ಅಡಿಗೆ ಕೂಡ ರೋಡ್ನ್ಯಾಗ ಮಾಡಕತ್ತಾರ, ಅವ್ರ ವಾಸ್ತವ್ಯ ಕೂಡ ರೋಡ್ನ್ಯಾಗ ಅದ. ಆದ್ರೆ ಒಂದ್ ಎಂಟು ದಿವಸ ಆದ್ರೂ ಕೂಡ ಇಲ್ಲಿ ಡಿ ಸಿ ಅವರು ಕೂಡ ಅಲ್ಲಿ ಬಂದಿಲ್ಲ. ಇವತ್ತು ಉಸ್ತುವಾರಿ ಮಂತ್ರಿ ಬರ್ಬೇಕು, ಅವ್ರು ಬಂದಿಲ್ಲ. ಇವತ್ತು ಆ ಸಂಬಂಧಪಟ್ಟ ಶಾಸಕರು ಬಂದು ಕೂಡ ಅವ್ರು ಭೇಟಿ ಆಗ್ತಕ್ಕಂತ ಒಂದು ವಿಚಾರ ಮಾಡಿಲ್ಲ. ಇಂಥ ಪರಿಸ್ಥಿತಿ ಒಳಗ ಅವ್ರು ಇವತ್ತು ನಿರ್ಗತಿಕರಾಗ್ಯಾರ. ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷ ಇವತ್ತು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗೆ ಮುಟ್ಟು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಪತ್ರ ಬರೆದಿದ್ದೀವಿ. ಅದನ್ನ ಡಿ ಸಿ ಅವ್ರ ಮುಖಾಂತರ ಇವತ್ತು ನಾವು ಮುಟ್ಬೇಕಂತಕ್ಕಂತ ಒಂದು ಒತ್ತಾಯ ಇಟ್ಟುಕೊಂಡು ಡಿ ಸಿ ಅವ್ರಿಗೆ ನಾವು ಪತ್ರ ಮುಟ್ಟಿಸಿದೀವಿ. ಇದು ಬಹಳಷ್ಟು ನಿರ್ಗತಿಕರಿರೋದ್ರಿಂದ ಬೇಗನೆ ಸೀರಿಯಸ್ ತಗೋಬೇಕು. ಮಳೆಗಾಲ ಅದ, ಅವ್ರಿಗೆ ಇರಾಕ್ ಸೂರಿಲ್ಲ, ರೋಡ್ನಾಗ ಅದಾರ. ಅರ್ಜೆಂಟ್ ಆಗಿ ಅವ್ರಿಗೆ ತಾತ್ಪೂರ್ತಿಕ ಇರಾಕ್ ವ್ಯವಸ್ಥೆ ಮಾಡಿ ಅವ್ರಿಗೆ ಪರ್ಮನೆಂಟ್ ಆಗಿ ಒಂದ್ ಜಾಗ ಕೊಡ್ತಕ್ಕಂಥದ್ದು, ಮನೆ ಕಟ್ಟಿ ಕೊಡ್ತಕ್ಕಂಥ ಒಂದ್ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಭಾರತೀಯ ಜನತಾ ಪಕ್ಷ ಬಿಜಾಪುರ ಜಿಲ್ಲೆ ಒತ್ತಾಯ ಮಾಡಕತ್ತೈತಿ. ಒಂದ್ ವೇಳೆ ನೀವು ಬಹಳ ತಡ ಮಾಡಿ ಇದೇ ರೀತಿ ಮುಂದುವರೆದ್ರ ನಮ್ಮ ರಾಜ್ಯ ನಾಯಕರು ಕೂಡ ಇದನ್ನ ಮಾಹಿತಿ ಮುಟ್ಟಿಸಿದೀನಿ, ರಾಜ್ಯದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಆ ಎಂಬತ್ನಾಲ್ಕು ಕುಟುಂಬಕ್ಕೆ ನಾವು ನ್ಯಾಯ ಕೊಡ್ಬೇಕಂದ್ರೆ ಯಾವ ರೀತಿ ಹೊರ ಹಮ್ಮಿಕೋಬೇಕಂತಕ್ಕಂಥ ಚರ್ಚೆ ಅಲ್ಲಿ ನಡೆದದ. ಮುಂದಿನ ದಿನಮಾನದಲ್ಲಿ ಇದು ಉಗ್ರ ರೂಪಕ್ಕೆ ತಾಳ್ತಕ್ಕಂಥ ಎಚ್ಚರಿಕೆಯನ್ನ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮಾಡಕ್ಕೆ ಇಚ್ಛೆ ಪಡ್ತೀವಿ.
ಭಾರತೀಯ ಜನತಾ ಪಕ್ಷಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಬೇಕೇ ಬೇಕು. ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿ ಸಂತ್ರಸ್ತರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಸಿಂದಗಿ ಸಂತ್ರಸ್ತರಿಗೆ, ಸಿಂದಗಿಗೆ, ಸಿಂದಗಿ ಸಂತ್ರಸ್ತರಿಗೆ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿ ವಾರ್ಡ್ ನಂಬರ್ ಇಪ್ಪತ್ತ್ ಮೂರರಲ್ಲಿ ಬಡ ಕುಟುಂಬಗಳು ಸರ್ವೆ ನಂಬರ್ ಎಂಟುನೂರ ನಲವತ್ತೆರಡು ಬಾರ್ ಎರಡರಲ್ಲಿ ಎಂಬತ್ನಾಲ್ಕು ಕುಟುಂಬಗಳ ಒಂದು ಕ- ಕರ್ನಾಟಕ ಸರ್ಕಾರದ, ಕಾಂಗ್ರೆಸ್ ಸರ್ಕಾರ ದುರಾಡಳಿತದಿಂದ ತಾವೇ ಹಕ್ಕುಪತ್ರವನ್ನು ಕೊಟ್ಟು ಇವತ್ತಿನ ದಿವಸ ಎಂಟು ದಿನ ಆಯಿತು. ಆ ಕುಟುಂಬಗಳಿಗೆ ಆದಂಥ ಅನ್ಯಾಯ ಯಾರಿಗೂ ಸಹಿಸೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಶಾಸಕರು, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಐಷಾರಾಮಿ ಮನೆಯಲ್ಲಿರ್ತಾರೆ. ಆ ಕುಟುಂಬಗಳು ಬೀದಿಯಲ್ಲಿ ಬಂದು ಬೀದಿಯಲ್ಲಿ ಅಡುಗೆಯನ್ನು ಮಾಡಿ, ಮಳೆಯಲ್ಲಿ ಮಕ್ಕಳು ತಗೊಂಡು ಸಂಸಾರವನ್ನು ಬೀದಿಯಲ್ಲಿ ಅಡುಗೆ ಮಾಡಿ ತಿಂತಾ ಇದ್ದಾರೆ. ಇದು ಸರ್ಕಾರದ ನಾಚಿಕೆಗೇಡಿ ಸಂಗತಿ ಅಂತ ನಾನು ಇಲ್ಲಿ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಅವರಿಗೆ ಬರುವಂಥ ದಿನಮಾನಗಳಲ್ಲಿ ಏನ ಧ್ವಂಸಗೊಳಿಸಿರಲ್ಲ ಅವ್ರ ಮನೆಗಳನ್ನು ಬೇರೆ ಜಾಗಕ್ಕೆ ಕೊಟ್ಟು ಒಂದು ವೇಳೆ ಅವ್ರಿಗೆ ಮನೆ ಕಟ್ಟಿ ಕೊಡಲು ಅವಕಾಶ ಮಾಡಿ ಕೊಡದೆ ಹೋದರೆ ನಾವು ಊರು ಉಗ್ರವಾದಂಥ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಕೈಗೆ ತಗೋತದೆ ಅಂತ ಮಾತು ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ. ನನ್ನ ಹೆಸರು ವಿಜಯಪುರ ಭಾರತೀಯ ಜನತಾ ಪಾರ್ಟಿ ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು ಪ- ಪಾಪು ಸಿಂಗ್ ರಜಪೂತ್.
ಸರ್, ಇಲ್ಲಿ ಇಲ್ಲಿ ಕಾಂಗ್ರೆಸ್ ಮುಖಂಡರು ಅಥವಾ ಯಾರು ಅಲ್ಲಿ ಹೋಗಿ ಭೇಟಿ ಕೊಟ್ಟಿದ್ದಾರೆ ಸರ್?
ಯಾರೂ ಭೇಟಿ ಕೊಟ್ಟಿಲ್ಲ. ಅವ್ರು ನಾಚಿಕೆ ಆಗಬೇಕು. ನನ್ಗೆ ನಾನು ಕೇಳಿದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೋಗಿ ಶೀಘ್ರದಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡ್ಕೋಬೇಕು. ಒಂದು ವೇಳೆ ಅಶೋಕ್ ಮನಗೂಳಿ ಅವರು, ಅಲ್ಲಿ ಶಾಸಕರು, ಪುರಸಭೆ ಆಡಳಿತ ಮಂಡಳಿಯವರು ಯಾರೂ ಕೂಡ ಅವರಿಗೆ ಏನೋ ಸ್ಪಂದನೆ ಮಾಡಿಲ್ಲ. ಸ್ಪಂದನೆ ಮಾಡೇ ಹೋದರೆ ಭಾರತೀಯ ಜನತಾ ಪಾರ್ಟಿ ಉಗ್ರವಾದಂಥ ಹೋರಾಟವನ್ನು ಕೈಗೊಳ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.